ಶ್ರೀದೇವಿ ಮಹಾತ್ಮೆ ಮೊದಲನೆಯ ಅಧ್ಯಾಯ. ತ್ರಿಮೂರ್ತಿಗಳಿಂದ ದೇವಿ ಸ್ತುತಿ. ಬ್ರಹ್ಮಹರಿ ರುದ್ರಾದಿಗಳು ಪರಬ್ರಹ್ಮ ಸಾಕ್ಷಾತ್ಕಾರವೆನಿಸುವ ನಿರ್ಮಳದ ದೇವಿಯನ್ನು ಭಜಿಸಿದರೇಕಚಿತ್ತದಲ್ಲಿ. ನೈಮಿಷಾರಣ್ಯದಲ್ಲಿ ಶೌನಕರೇ ಮೊದಲಾದ ಋಷಿವರ್ಯರು ಸೂತಪುರಾಣಿಕರನ್ನು ಕುರಿತು, ಸ್ವಾಮಿ, ಮಹಾಪುಣ್ಯಕರವಾದ ದೇವಿ ಮಹಿಮೆಯನ್ನು ಹೇಳಿ ಎಂದು ವಿನಯದಿಂದ ಪ್ರಾರ್ಥಿಸಿದರು. ಸೂತಪುರಾಣಿಕರು, ಶೌನಕರೇ, ಸಾಕ್ಷಾತ್ ಶಿವನೇ ತನ್ನ ಭೃತ್ಯನಾದ ನಂದೀಶ್ವರನಿಗೆ ಹೇಳಿದ ದೇವಿ ಚರಿತ್ರೆಯನ್ನು ನಿಮಗೆ ಹೇಳುತ್ತೇನೆ. ಇದರ ಶ್ರವಣದಿಂದ ಮೋಕ್ಷ, ಸಂಪತ್ತು, ಸರ್ವಾಭಿಷ್ಟ ಸಿದ್ಧಿಗಳು ದೊರೆಯುತ್ತವೆ ಎಂದು ಸಂಕಲ್ಪ ಮಾಡಿ ದೇವಿ ಮಹಿಮೆಯನ್ನು ಹೇಳಲು ಪ್ರಾರಂಭಿಸಿದರು. ಭಗವಾನ್ ಶಂಕರನ ನಿವಾಸವಾದ ರಜತಾದ್ರಿಯು ಅತ್ಯಂತ ಮನೋಹರವಾಗಿತ್ತು. ಚಂದ್ರಕಾಂತ ಶಿಲೆಗಳು, ಗಿರಿಗರ್ವಗಳು, ಜಲಪಾತಗಳು, ತಣ್ಣೀರಿನ ಚಿಲುಮೆಗಳು, ವಿಶಾಲವಾದ ಸರೋವರಗಳಿಂದಲೂ ಶೋಭಾಯಮಾನವಾಗಿದ್ದು, ಇಲ್ಲಿ ಸಿಂಹ, ಹುಲಿ, ಶರಭ, ಆನೆ, ನರಿ, ಮೊಲ, ಹಾವು, ಮುಂಗಸಿಗಳು ಸ್ವಇಚ್ಛೆಯಿಂದ ವಿಹಾರ ಮಾಡುತ್ತಿದ್ದವು. ಗಿಳಿ, ಕೋಗಿಲೆ, ಸಾರಸ ಪಕ್ಷಿಗಳ ಗಾಯನ ಮನೋಹರವಾಗಿತ್ತು. ತಾಳೆ, ತೆಂಗು, ಮಾವು, ಹಲಸು, ನೆಲ್ಲಿ, ಖರ್ಜೂರ, ನಿಂಬೆ, ಜಂಬು ಮೊದಲಾದ ಫಲವೃಕ್ಷಗಳು, ಕದಲಿ ವೃಕ್ಷಗಳಿಂದಲೂ ಶೋಭಾಯಮಾನವಾಗಿದ್ದ ಈ ಪ್ರದೇಶದಲ್ಲಿ ಮೃಗಗಳು ಪರಸ್ಪರ ವೈರವನ್ನು ಮರೆತು ಸ್ನೇಹದಿಂದ ಜೀವಿಸುತ್ತಿದ್ದವು. ರಜತಾದ್ರಿಯ ಸುಂದರ ಪ್ರದೇಶವು ಪೇಟೆ ಬೀದಿಗಳಿಂದಲೂ ಮನೆ ಮನೆಗಳಲ್ಲಿ ಉಪವನಗಳಿಂದಲೂ ಪಚ್ಚೆಯ ಜಗಲಿಗಳು, ವಜ್ರಖಚಿತ ಕಂಬಗಳು, ಪುಷ್ಯರಾಗದ ತೊಲೆಗಳು ತುಂಬಿದ ಗೃಹಗಳಿಂದ ಮೋಹಕವಾಗಿತ್ತು. ಶಿವನು ವಟವೃಕ್ಷದ ಮೂಲದಲ್ಲಿ ಆಸೀನನಾಗಿದ್ದನು. ಯಕ್ಷ, ಕಿನ್ನರ, ಗಂಧರ್ವರು, ಭೂತಗಣಗಳು, ಸಿದ್ಧಸಾಧ್ಯರಿಂದ ಸೇವಿತನಾದ ಶಂಕರನ ಮುಂದೆ ವಿನಾಯಕ, ಷಣ್ಮುಖ, ನಾರದ, ತುಂಬುರರು ವಿನಯದಿಂದ ನಿಂತಿದ್ದರು. ಹೀಗಿರುವಾಗ ಸರ್ವಮಂಗಳೆ ಎನಿಸಿದ ಗೌರೀದೇವಿಯು ಶಿವನಿಗೆ ಆರತಿಯನ್ನು ಬೆಳಗಿ, ಜಯ ಜಯ ಶಂಕರ, ಜಗತ್ಪತಿ ಜಯವಾಗಲಿ ಎಂದು ಹಾರೈಸಿದಳು. ಆಗ ಶಿವನು ಹರ್ಷದಿಂದ ನಗುತ್ತಾ ಪಾರ್ವತಿಯನ್ನು ತನ್ನ ಎಡತೊಡೆಯ ಮೇಲೆ ಕುಳ್ಳರಿಸಿಕೊಂಡನು. ಆಗ ಪುಷ್ಪವೃಷ್ಟಿಯಾಯಿತು. ಶಿವಭಕ್ತರು ಶಿವಪಾರ್ವತಿಯನ್ನು ಸ್ತುತಿಸಿದರು. ದೇವದುಂಬಿಗಳು ಮೊಳಗಿದವು. ಹೀಗೆ ಶಿವನ ಸಭೆಯು ಸಂಭ್ರಮೋತ್ಸವಗಳಿಂದ ತುಂಬಿತ್ತು. ಆಗ ನಂದೀಶ್ವರನು ಶಿವನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ನಿಂತನು. ಶಿವನು ಅವನನ್ನು ನೋಡಿ ಆನಂದದಿಂದ ಮುಗುಳ್ನಕ್ಕು, ನಂದೀಶ್ವರನೇ, ಏನು ನಿನ್ನ ಅಭಿಮತ ಹೇಳು ಎಂದನು. ನಂದೀಶ್ವರನು ಪರಮಭಕ್ತಿಯಿಂದ, ಸ್ವಾಮಿ, ನನಗೆ ದೇವಿ ಮಹಾತ್ಮೆಯನ್ನು ಕೇಳಬೇಕೆಂಬ ಆಸೆಯಾಗಿದೆ. ಕರುಣಾ ಸಮುದ್ರನಾದ ನೀನು ಆ ಮಹಾತ್ಮೆಯನ್ನು ಹೇಳಬೇಕೆಂದು ಪ್ರಾರ್ಥನೆ ಎಂದನು. ಅದಕ್ಕೆ ಶಿವನು ನಕ್ಕು ದೇವಿ ಮಹಾತ್ಮೆಯನ್ನು ವಿವರಿಸಿದನು.
ಹೇ ನಂದಿ, ದೇವಿ ಮಹಾತ್ಮೆಯನ್ನು ಕೇಳು. ಹಿಂದೆ ಬ್ರಹ್ಮದಲ್ಲಿ ಚಿತ್ ಶಕ್ತಿ ಹಾಗೂ ಮಾಯೆ ಉತ್ಪನ್ನವಾಯಿತು. ಚಿತ್ ಶಕ್ತಿಗೆ ಚೈತನ್ಯವೆಂದು ಹೆಸರು. ಮಾಯೆಯು ವಿದ್ಯೆ ಹಾಗೂ ಅವಿದ್ಯೆ ಎಂಬ ಎರಡು ಭಾಗವಾಯಿತು. ಈಶ್ವರನಿಗೆ ಜಗತ್ತೇ ಶರೀರ. ಆತನ ರೂಪವು ಜಗತ್ತಿನಲ್ಲಿ ತುಂಬಿದೆ. ಆತನದು ಸಹಸ್ರ ಅವಯವಗಳು, ಸತ್ವ, ರಜಸ್, ತಮಸ್ ಮೂರು ಗುಣಗಳು, ಸತ್ಯ, ಶಮ, ದಯೆ, ಶಾಂತಿ, ಅಣಿಮಾದಿ ಸಿದ್ಧಿಗಳು, ಶ್ರುತಿ ಇವೇ ಆರು ಬಗೆಯ ವಿದ್ಯೆಗಳು. ಪ್ರಕಾಶಮಾನವಾದ ಚೈತನ್ಯ ಶಕ್ತಿಯೇ ಮೂಲ ಪ್ರಕೃತಿ. ಆ ರಾಜರಾಜೇಶ್ವರಿಯೇ ಮಹಾವಿದ್ಯೆ. ಸರ್ವದೇವತೆಗಳಿಗೂ ಈಶ್ವರಿಯಾದ ಆಕೆಯನ್ನು ರಾಜರಾಜೇಶ್ವರಿ ಎಂದು ಕರೆಯುತ್ತಾರೆ. ತ್ರಿಮೂರ್ತಿಗಳು ಮೂರು ಗುಣಗಳ ಸ್ವರೂಪವುಳ್ಳವರು. ಅವರು ದೇವಿಯನ್ನು ಕುರಿತು ಮಾಡಿದ ತಪಸ್ಸು, ಮಧುಕೈಟಭವಧೆ, ಮಹಿಷಾಸುರ ಸಂಹಾರ, ಶುಂಭನಿಶುಂಭನಾಶ ಮೊದಲಾದ ದೇವಿ ಮಹಾತ್ಮೆಯ ಘಟನೆಗಳನ್ನು ಮುಂದೆ ವಿಸ್ತಾರವಾಗಿ ತಿಳಿಯಬೇಕು. ದೇವಿಯು ಶತಕೋಟಿ ಯೋಜನ ವಿಸ್ತಾರವಾದ ಬ್ರಹ್ಮಾಂಡವನ್ನು ಸೃಷ್ಟಿಸಿದಳು. ತ್ರಿಮೂರ್ತಿಗಳನ್ನೂ ಆಕೆಯೇ ಸೃಷ್ಟಿಸಿದಳು. ಹರಿಹರ ಬ್ರಹ್ಮರನ್ನು ಸೃಜಿಸಿ ಆಕೆ ಮಾಯವಾದಳು. ಆಗ ನಾವು ಆಕೆಯನ್ನು ಮೆಚ್ಚಿಸಲು ತಪಸ್ಸು ಮಾಡಿದೆವು. ಆಕಾಶವಾಣಿಯು ತಪಸ್ಸಿನಿಂದಲೇ ದೇವಿ ಸಾಕ್ಷಾತ್ಕಾರವಾಗಬೇಕು ಎಂದು ನುಡಿಯಿತು. ತ್ರಿಮೂರ್ತಿಗಳಾದ ನಾವು ದೇವಿಯನ್ನು ಆರಾಧಿಸುವ ಬಗೆ ಯಾವುದು ಎಂದು ಪ್ರಾರ್ಥಿಸಿದೆವು. ಆಗ ಆಕಾಶವಾಣಿಯು ಪದ್ಮಾಸನವನ್ನು ಹಾಕಿ ಇಂದ್ರಿಯ ನಿಗ್ರಹ ಮಾಡಿ ಪ್ರಾಣವಾಯುವನ್ನು ನಿಯಂತ್ರಿಸಿ ದೇವಿಯ ರೂಪಚಿಂತನೆ ಮಾಡಬೇಕು. ದೇವಿಯ ರೂಪವು ಹೀಗಿದೆ. ಹೊಳೆಯುವ ಕಿರೀಟ ಕುಂಡಲಗಳು, ತಲೆಯಲ್ಲಿ ಅರ್ಧಚಂದ್ರ, ಮೂರು ನೇತ್ರಗಳು, ಸುಂದರವಾದ ಕಪೋಲ, ದಂಡ, ಪಾದ, ಹಸ್ತಗಳಿಂದ ಶೋಭಿಸುವ ಗುಣರಹಿತಳು ಪರಬ್ರಹ್ಮ ಸ್ವರೂಪಿಣಿಯೂ ಆದ ದೇವಿಯನ್ನು ಧ್ಯಾನಿಸಬೇಕು. ಮುತ್ತಿನ ಹಾರ, ಪದಕ, ಕಂಠಮಾಲ, ಖಡಗ, ತೋಳುಬಂದಿ, ಕಾಲುಂದಿಗೆ ಗೆಜ್ಜೆಗಳು ಆಕೆಯ ಶೋಭೆಯನ್ನು ಹೆಚ್ಚಿಸಿದೆ. ಹಣೆಯಲ್ಲಿ ಕುಂಕುಮ, ಕಸ್ತೂರಿ ತಿಲಕ, ಸುವಾಸನಯುಕ್ತವಾದ ಗಂಧದ ಹಾರಗಳನ್ನು ಆಕೆ ಧರಿಸಿದ್ದಾಳೆ. ಆಕೆ 18 ತೋಳುಗಳನ್ನು ಪಡೆದಿದ್ದಾಳೆ. ಖಡ್ಗ, ಕಟಾರಿ, ಕುಂತ, ದಂಡ, ಚಕ್ರ, ಗದ, ಶೂಲ, ಬಾಣ, ಪಾಶ, ಮುಸಲ, ಹರಿಗೆ, ದೇವಡಿ, ಬಿಲ್ಲುಗಳನ್ನು ಧರಿಸಿದ ದೇವಿಯನ್ನು ಧ್ಯಾನಿಸಬೇಕು. ದೇವಿಯು ಭೂತ ಪ್ರೇತ ಪಿಶಾಚಿಗಳಿಗೆ ಭಯಸ್ವರೂಪಳು, ಭಕ್ತರಿಗೆ ಅಭಯಪ್ರದಳೂ ಆಗಿದ್ದಾಳೆ. ಅಂತರಂಗದಲ್ಲಿ ಆಕೆಯನ್ನು ಧ್ಯಾನಿಸಿದರೆ ಒಳಗೂ ಹೊರಗೂ ಆಕೆಯ ಸಾಕ್ಷಾತ್ಕಾರವಾಗುತ್ತದೆ. ದೇವಿಯನ್ನು ನಾನಾ ರೀತಿಯಿಂದ ಪ್ರಾರ್ಥಿಸಿ ಆ ಮಹಾವಿದ್ಯೆಯಲ್ಲಿ ಐಕ್ಯವಾಗಿರಿ ಎಂದು ಹೇಳಿತು. ಈ ರೀತಿ ಜಗತ್ತಿನಲ್ಲಿ ಪರಬ್ರಹ್ಮ ಸ್ವರೂಪಿಣಿಯೂ ಮಹಾಮಹಿಮಳೂ ಆದ ಆಕೆಯನ್ನು ಎಷ್ಟೋ ಯುಗಗಳವರೆಗೂ ನಾವು ಸೇವಿಸಿದೆವು. ಆದರೆ ಆಕೆಯ ಸಾಕ್ಷಾತ್ಕಾರ ಆಗಲಿಲ್ಲ. ಆಗ ನಮಗೆ ಬಹಳ ಅಧೈರ್ಯವಾಯಿತು. ಹರ್ಷವು ಮಾಯವಾಗಿ ಜ್ಯೋತಿ ಸ್ವರೂಪಿಣಿಯಾದ ದೇವಿಯನ್ನು ಮನಸಾರೆ ಮತ್ತೆ ಮತ್ತೆ ಸ್ಮರಿಸಿದೆವು.
ಆಕೆಯನ್ನು ದೃಢವಾಗಿ ಸ್ಮರಿಸಿ, ತಾಯಿ, ನಮ್ಮನ್ನು ಸೃಷ್ಟಿಸಿ ಈಗ ಏಕೆ ಮಾಯವಾಗಿರುವೆ ಎಂದು ಹಂಬಲಿಸಿದೆವು. ಹೀಗೆ ಬಹುಕಾಲ ಧ್ಯಾನ ಮಾಡಿದಾಗ ಶುಭ ಶಕುನಗಳಾದವು. ಬಲಭಾಗ ದೊರೆತು. ಆಕಾಶವಾಣಿಯು ಹೇಳಿತು, ಚಿಂತೆ ಬೇಡ, ಇಗೋ ದೇವಿಯು ಬರಲಿದ್ದಾಳೆ. ನಾವು ಹೃದಯದಲ್ಲೇ ದೇವಿಯನ್ನು ನೆನೆದೆವು ಎಂಬಲ್ಲಿಗೆ ಶ್ರೀ ಮತ್ಪರಾ ಅಂಸ ಪರಿವ್ರಾಜಕಾಚಾರ್ಯ ಶ್ರೀ ಚಿದಾನಂದ ಗುರುವರ ಶಿಷ್ಯ ಶ್ರೀ ಚಿದಾನಂದವಧೂತ ವಿರಚಿತ ಶ್ರೀದೇವಿ ಮಹಾತ್ಮೆಯಲ್ಲಿ ತ್ರಿಮೂರ್ತಿಗಳ ತಪಸ್ಸೆಂಬ ಮೊದಲ ಅಧ್ಯಾಯ ಮುಗಿಯಿತು.